ಸರ್, ನನ್ನ ಹೆಸರು ನಾಗರಾಜ್ ಅಂತೇಳಿ. ನಮ್ಮದು SN Global Neem and Organic ಸಂಸ್ಥೆ ಅಂತೇಳಿ. ಮುತ್ತುಗದೂರು, ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು. ನಮ್ಮದು ಸಾವಯವ ಗೊಬ್ಬರ ಸರ್. ನಮ್ಮದು ಯಾವ ಥರ ರೀತಿ ರೆಡಿ ಮಾಡ್ತಾಯಿದ್ದೀವಿ ಅಂದರೆ ಸರ್, 5 ಮೆಟೀರಿಯಲ್ಲು ನಾವು ಮಿಕ್ಸ್ ಮಾಡ್ತೀವಿ ಸರ್. ನ್ಯಾಚುರಲ್ ಸಿಗೋಂಥದ್ದು ಕೋಳಿ ಗೊಬ್ಬರ, ಆಮೇಲೆ ಫ್ಲೈ ಆ್ಯಶು, ಆಮೇಲೆ ಕೊಕೊನೆಟ್ ಪೌಡ್ರು, ಆಮೇಲೆ ಸುಣ್ಣ. ಈ ಐದು ನ್ಯೂಟ್ರೆಂಟ್ ನಾವು ಒಂದು ರಾಶಿಯಾಗಿ ದೊಡ್ಡದಾಗಿ ಪ್ರಮಾಣದಾಗಿ ಗುಡ್ಡೆ ಮಾಡ್ಕೊತೀವಿ ಸರ್. ಗುಡ್ಡೆ ಮಾಡ್ಕೊಂಡು ಅದಕ್ಕೆ ಬೆಡ್ ರೀತಿಯಾಗಿ ರೆಡಿ ಮಾಡ್ಕೊತೀವಿ ಸರ್. ಮಿಕ್ಸ್ ಮಾಡಿ ಅದಕ್ಕೆ ಬೆಡ್ ರೀತಿ ಮಾಡಿ ನಿಮಗೆ ಈ ಥರ ಬೆಡ್ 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 ಒಂದು 10-15 ಬೆಡ್ ಮಾಡ್ತೀವಿ ಸರ್. ನಿಮಗೆ AMC ಅಂತ ಒಂದು ಸೂಕ್ಷ್ಮಾಣು ಜೀವಿಗಳು ಸರ್. ಸೂಕ್ಷ್ಮಾಣು ಅಂದರೆ ನ್ಯಾಚುರಲಾಗಿ ಹೇಳ್ಬೇಕಂದ್ರೆ ನಿಮಗೆ ಈ ಜೀವಾಮೃತ ಸರ್, ರೆಡಿ ಇರೋ ಜೀವಾಮೃತ ಸೂಕ್ಷ್ಮಾಣು ಮಿಶ್ರಿತ ಲಿಕ್ವಿಡ್ನ ನಾವು ಡ್ರಮ್ಮಿಗೆ ಮಿಕ್ಸ್ ಮಾಡ್ಕೊಂಡು ಆ ಡ್ರಮ್ಮಿನಿಂದ ಇದಕ್ಕೆ ನಾವು ಸ್ಪ್ರೇ ಮಾಡ್ತೀವಿ ಸರ್. ಈ ಸ್ಪ್ರೇ ಮಾಡಿ ಇದನ್ನು ಡಿಕಂಪೋಸ್ ಆಗೋವರೆಗೆ 1.5 ತಿಂಗಳು ಬಿಡ್ತೀವಿ ಸರ್. 1.5 ತಿಂಗಳು ಬಿಟ್ಟು ಇದು ಡಿಕಂಪೋಸ್ ಆದ ಮೇಲೆ ಇದನ್ನು ನಾವು ಮತ್ತೆ ರಿಟರ್ನ್ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಡು ಮಾಯ್ಚರ್ ಮೇಂಟೈನ್ ನೋಡ್ಕೊಂಡು ಇದನ್ನು ನಾವು ಆ ಬಂಕರಲ್ಲಿ ಹಾಕ್ತೀವಿ ಸರ್. ಆ ಬಂಕರಲ್ಲಿ ಹಾಕಿ JCB mix ಮಾಡ್ಕೊಂಡು ಬಂಕರಲ್ಲಿ ಹಾಕಿ ಅಲ್ಲಿಂದ ಅದು ಜಲ್ಡಿಗೆ ಹೋಗುತ್ತೆ ಸರ್. ಕನ್ವರಿಗೆ ಹೋಗುತ್ತೆ. ಕನ್ವರಿಗೆ ಹೋಗಿ ಅಲ್ಲಿಂದ ಫಿಲ್ಟ್ರ್ ಆಗಿ ನಮಗೆ ವೇಸ್ಟೇಜ್ ಕೆಲವೊಂದು ಉಂಡೆ ಬರುತ್ತೆ ಸರ್. ಇದು ಈ ಉಂಡೆ ಎಲ್ಲ ಪುಡಿ ಆಗಲ್ಲ ಸರ್. ಈ ಪುಡಿ ಏನಾಗುತ್ತೆ, ವೇಸ್ಟೇಜ್ ಎಲ್ಲ ಕಡೆಗಡೆ ಬರುತ್ತೆ. ನೈಸ್ ಪೌಡ್ರ್ ಅನ್ನೋದು ನಮಗೆ ಮಾತ್ರ ಬೆಲ್ಟಲ್ಲಿ ಬರುತ್ತೆ. ಆ ಬೆಲ್ಟಲ್ಲಿ ಬರೋದು ಬಂದಮೇಲೆ ಅದಕ್ಕೆ ಏನು ಮಾಡ್ತೀವಿ ಅಂದರೆ ಸೋಡೋಮೋನಾಸ್ ಟ್ರೈಕೋಡರ್ಮಾ ಅಂತ ಹೇಳಿ ಅದಕ್ಕೆ ಸ್ಪ್ರೇ ಮಾಡ್ತೀವಿ ಸರ್. ಅದನ್ನು ಸ್ಪ್ರೇ ಮಾಡಿ ಅದನ್ನು 40 kg ಚೀಲದಲ್ಲಿ ಭೂಸಿರಿ ಅಂತ ಹೇಳಿ, ಆಮೇಲೆ ಕೃಷಿ ರೈತ ಅಂತ ಹೇಳಿ ಸಾವಯವ ಪರಿಶುದ್ಧ ಸಾವಯವ ಗೊಬ್ಬರ ರೆಡಿ ಮಾಡ್ತಾಯಿದ್ದೀವಿ ಸರ್. ಇದು ಸುಮಾರು 2 ವರ್ಷದಿಂದ ನಾವು 2-3 ವರ್ಷದಿಂದ ಗೊಬ್ಬರ ಕೊಡ್ತಾಯಿದ್ದೀವಿ ರೈತರಿಗೆ. ರೈತರ ಕಡೆಯಿಂದ ನಂಬರ್ 1 ರೆಸ್ಪಾನ್ಸ್ ಐತಿ ಮತ್ತು ಒಳ್ಳೆಯ ಇಳುವರಿನೂ ಇದೆ ಸರ್. ಮತ್ತು ರೋಗ ಮತ್ತು ಇಳುವರಿ ಎರಡೂ ಅವಾಯ್ಡ್ ಆಗುತ್ತೆ. ಈ ಸೋಡೋಮೋನಾಸ್ ಟ್ರೈಕೋಡರ್ಮಾ ರೋಗ ಫಂಗಸ್ಸು ಅವಾಯ್ಡ್ ಆಗುತ್ತೆ. ಈ ನ್ಯೂಟ್ರಿಯೆಂಟ್ ಸೂಕ್ಷ್ಮಾಣು ಜೀವಿಗಳೆಲ್ಲ, ಸೂಕ್ಷ್ಮಾಣು ಜೀವಿಗಳು ಏನು ಕೆಲಸ ಮಾಡುತ್ತೆ ಅಂದರೆ ಮುಖ್ಯವಾಗಿ ಈ ರಂಜಕ ಕರಗಿಸುವಂಥ ಸೂಕ್ಷ್ಮಾಣುಜೀವಿ, ಪೊಟ್ಯಾಶ್ ಕರ್ಸಕ್ಕಂಥ ಸೂಕ್ಷ್ಮಾಣುಜೀವಿ, ಆಮೇಲೆ ಬ್ಯಾಕ್ಟೀರಿಯಾ ಕೆ ನಮ್ಮ ಹತ್ರ SSP ಅವೆಲ್ಲ ಈ ನಮಗೆ AMC ಅಂತ ಹೇಳಿದ್ವಲ್ಲ, ಸೂಕ್ಷ್ಮಾಣು ಭೂಮಿಯಲ್ಲಿರೋಂಥ NPKನ ಕರಗಿಸಿ ಗಿಡಕ್ಕೆ ಕೊಡೋಂಥ ಈ ಕೆಲಸನ ಯಾವುದು ಸೂಕ್ಷ್ಮಾಣುಜೀವಿಗಳು ಮಾಡುತ್ತೆ ಸರ್. ಇದು ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಕೆಮಿಕಲ್ ಸಾವಯವ ಇದು ಯಾವುದು ಕೆಮಿಕಲ್ ಅಂದರೆ ರಾಸಾಯನಿಕ ಗೊಬ್ಬರ ಕಡಿಮೆ ಕಡಿಮೆ ಮಾಡಿ ಈ ಭೂಮಿಯಲ್ಲಿರೋ ರಾಸಾಯನಿಕ ಗೊಬ್ಬರನ ಕರಗಿಸಿ ಗಿಡಕ್ಕೆ ಕೊಡೋ ಕೆಲಸ ಇದು ಸೂಕ್ಷ್ಮಾಣುಜೀವಿಗಳು ಮಾಡುತ್ತೆ ಸರ್. ನಮ್ಮದು ಪ್ಯೂರ್ ಆರ್ಗಾನಿಕ್ ಸರ್. ಈ ಆರ್ಗಾನಿಕ್ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಕೆಮಿಕಲ್ಲು 0.5% ಕಮ್ಮಿ ಆಗುತ್ತೆ, ಸಾವಯವ ಗೊಬ್ಬರ ಜಾಸ್ತಿ ಆಗುತ್ತೆ. ಭೂಮಿನ ಆರೋಗ್ಯವಾಗಿ ಇಡುವಂಥ ಒಂದು ನಮ್ಮದು ಸಾವಯವ ಗೊಬ್ಬರ ಸರ್. ಈ ಗೊಬ್ಬರ ಕೊಡೋದ್ರಿಂದ ಮುಖ್ಯವಾಗಿ ಫಸ್ಟ್ ಆರೋಗ್ಯ, ಮಣ್ಣಿನ ಆರೋಗ್ಯ ಕಾಪಾಡುತ್ತೆ ಒಂದು. ಆಮೇಲೆ ಇದು ಇಳುವರಿ ಆರೋಗ್ಯ, ಮಣ್ಣು ಒಂದು ಆರೋಗ್ಯ ಆಯ್ತಂದ್ರೆ ಸರ್ ಆಟೋಮೆಟಿಕ್ಕಾಗಿ ಗಿಡನೂ ಆರೋಗ್ಯವಾಗಿರ್ತೈತೆ. ಪ್ರತಿಯೊಂದು ಪ್ರಾಣಿಯಿಂದ ಹಿಡಿದು ಮನುಷ್ಯನಿಂದ ಹಿಡಿದು ಇವತ್ತು ಎಲ್ಲದು ಇವತ್ತು ಸೈಡ್ ಎಫೆಕ್ಟ್ ಆಗ್ತಿರೋದೇ ಮಣ್ಣಿನಿಂದ. ಅದು ಮಣ್ಣಿನಿಂದ ಹೆಂಗೆ ಬರುತ್ತಂದರೆ ಕೆಮಿಕಲ್ ನಾವು ಕಳೆನಾಶಕ ಇರ್ಬೋದು, ಕೀಟನಾಶಕ ಇರ್ಬೋದು, ಎಲ್ಲ ಯೂಸ್ ಮಾಡೋದ್ರಿಂದ ಇವತ್ತು ಭೂಮಿಯಲ್ಲಿ ಯಾವುದೂ ಸಾರಾಂಶ ಇರಲ್ಲ. ಅದರಿಂದ ಇವತ್ತು ಏನಾಗುತ್ತೆ ಅಂದರೆ ಹಸಿರೆಲೆ ಗೊಬ್ಬರ, ನಮ್ಮ ಗೊಬ್ಬರನೇ ಅಂತಲ್ಲ ಸರ್, ಹಸಿರೆಲೆ ಗೊಬ್ಬರ, ಕಾಂಪೋಸ್ಟ್ ಗೊಬ್ಬರ, ಕೋಳಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಸಾವಯವ ಗೊಬ್ಬರ ಆದಷ್ಟು ಇದನ್ನು ರೈತರು ಅತಿಯಾಗಿ ಬಳಸೋದ್ರಿಂದ ಇವತ್ತು ಭೂಮಿಯನ್ನು ಕಾಪಾಡಿಕೊಳ್ಳಲೇಬೇಕು, ಅನಿವಾರ್ಯ ಇಲ್ಲ. ಅದರಿಂದ ಇವತ್ತು ಏನಾಗೈತೆ ಅಂದರೆ ಸಾವಯವ ಗೊಬ್ಬರ ಯೂಸ್ ಮಾಡೋದ್ರಿಂದನೇ ಮಾತ್ರ ಇವತ್ತು ಮನುಷ್ಯನಿಗೆ ಉಳಿಯೋಂಥ ಕಾಲ ಬಂದಿದೆ. ಅದರಿಂದ ನಮ್ಮ ಸಂಸ್ಥೆಯಲ್ಲಿ ಏನಂದರೆ ಎರಡು ಬ್ರ್ಯಾಂಡಲ್ಲಿ ಭೂಸಿರಿ ಮತ್ತು ಕೃಷಿ ರೈತ ಅಂತೇಳಿ ಒಳ್ಳೆ ಪರಿಶುದ್ಧ ಇದು ಸಾವಯವ ಗೊಬ್ಬರ ಕೊಡ್ತಾಯಿದ್ದೀವಿ. ನೇರವಾಗಿ ಬಂದು ಅವ್ರಿಗೆ ಬೇಕಾದಂಥ ಬ್ರ್ಯಾಂಡು, ಇಲ್ಲಿ ಎರಡು ಬ್ರ್ಯಾಂಡ್ ಇದಾವೆ ಅಂದರೆ ಎರಡು ಬೇರೆ ಬೇರೆ ಕ್ವಾಲಿಟಿ ಇರಲ್ಲ, ಎರಡು ಒಂದೇ ಕ್ವಾಲಿಟಿ. ನಾವು ಬ್ರ್ಯಾಂಡ್ ಎರಡು ಮಾಡಿದ್ದೀವಿ, ಕ್ವಾಲಿಟಿ ಸೇಮ್ ಇರುತ್ತೆ. ಅವ್ರಿಗೆ ಯಾವ ಕ್ವಾಲಿಟಿ ಬೇಕು, ಯಾವ ಬ್ರ್ಯಾಂಡ್ ಬೇಕು ಅದನ್ನು ತಗೊಂಡು ನೇರವಾಗಿ ಇಲ್ಲಿಗೆ ಬಂದು ನೇರವಾಗಿ ತಗೊಂಡೋಗಿ ಹಾಕ್ಬೋದು ಸರ್. 2-3 ವರ್ಷದಿಂದ ನಮಗೆ ಒಳ್ಳೆ ರೆಸ್ಪಾನ್ಸ್ ಇದೆ ರೈತರ ಕಡೆಯಿಂದ. ಕೊಟ್ಟಿರೋರು 100ಕ್ಕೆ 99% ಒಳ್ಳೆ ಇಳುವರಿ ಪಟ್ಟಿದ್ದಾರೆ. ಮತ್ತು ಭೂಮಿ ಚೆನ್ನಾಗಿದೆ, ಇಳುವರಿನೂ ಚೆನ್ನಾಗಿದೆ, ತೋಟನೂ ಚೆನ್ನಾಗಿದೆ ಸರ್. ಆದ್ದರಿಂದ ನಾವು ಈಗ ಮುಂದಿನ ತಿಂಗಳಿಂದ ಪ್ರತಿಯೊಂದು ತೋಟದಲ್ಲಿ ಕ್ಷೇತ್ರೋತ್ಸವ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ. ನಾವು ಯಾವ್ಯಾವ ಊರಾಗ ಕೊಟ್ಟಿದ್ದೀವಿ, ಎಲ್ಲೆಲ್ಲಿ ರಿಸಲ್ಟ್ ಐತಿ, ಪ್ರತಿಯೊಂದು ಹಳ್ಳಿಯಲ್ಲಿ ಕ್ಷೇತ್ರೋತ್ಸವನ ಮುಂದಿನ ತಿಂಗಳಿಂದ ಸ್ಟಾರ್ಟ್ ಮಾಡ್ತಾಯಿದ್ವಿ. ನಮ್ಮದು ಪರಿಶುದ್ಧ ಸಾವಯವ ಗೊಬ್ಬರ ಸರ್. ಇದರಲ್ಲಿ ಯಾವುದು ಕೆಮಿಕಲ್ ಮಿಕ್ಸ್ ಇರಲ್ಲ. ಇದನ್ನು ರೈತರು ಬಳಸಿ ಭೂಮಿ ಫಲವತ್ತತೆ ಕಾಪಾಡಬೇಕು, ಇಳುವರಿನೂ ಜಾಸ್ತಿ ಪಡಿಬೇಕು, ಆಮೇಲೆ ಕೆಮಿಕಲ್ ಮುಕ್ತ ಭೂಮಿ ಮಾಡಬೇಕು. ಇದು ನಮ್ಮದು ಮೇನ್ ಉದ್ದೇಶ. ಅದರಿಂದ ಈ ಉದ್ದೇಶ ಇಟ್ಕೊಂಡು ಇವತ್ತು ಸಾವಯವ ಗೊಬ್ಬರ ಅಂತ ಹೇಳಿ ಒಂದು ಸಂಸ್ಥೆ ಮಾಡಿದ್ದೀವಿ. ನಮಗೆ ರೈತರ ಕಡೆಯಿಂದ ಒಳ್ಳೆಯ ರೆಸ್ಪಾನ್ಸ್ ಇದೆ. ಯಾವುದೇ ರೈತರು ಕರ್ನಾಟಕದಿಂದ ಯಾವುದೇ ಮೂಲೆಯಿಂದನೂ ಬಂದರೂ ನಮಗೆ ಸಾವಯವ ಗೊಬ್ಬರ ಸಿಗುತ್ತೆ. ನಮ್ಮದೇ ವೆಹಿಕಲ್ ವ್ಯವಸ್ಥೆ ಇರುತ್ತೆ. 10 ಚೀಲದಿಂದ ಹಿಡಿದು 1000 ಚೀಲದವರೆಗೆ ನಾವು ಸಪ್ಲೈ ಕೊಡೋಕ್ಕೆ ರೆಡಿ ಇದ್ದೀವಿ ಸರ್. ಇದು ರೈತರಿಗೋಸ್ಕರ ಮಾಡಿರೋ ಕಂಪ್ನಿ, ರೈತರಿಗೋಸ್ಕರನೇ ಹುಟ್ಟಿರೋ ಸಂಸ್ಥೆ. ನಮ್ಮದು ಭೂಸಿರಿ ಅನ್ನೋ ಬ್ರ್ಯಾಂಡು ಎಲ್ಲ ಬೆಳೆಗೂ ಕೊಡ್ಬೋದು. ಈ ಅಡಿಕೆ ಗಿಡಕ್ಕೆ ಮೇನಾಗಿ 5 ವರ್ಷದಕ್ಕೆ 1.5 kg 2 kg ಕೊಡ್ತೀವಿ ಸರ್. 10 ವರ್ಷಕ್ಕೆ ಒಂದು 2.5-3 kg ಹೇಳ್ತೀವಿ. ಈಗ 30-20 ವರ್ಷ ಮೇಲ್ಪಟ್ಟು 3.5-4 kg ಕೊಡ್ತಾಯಿದ್ದೀವಿ. ಈ ಯಾವ ಪ್ರಮಾಣದ ಕೊಡೋದ್ರಿಂದ ನಮಗೆ ಇಳುವರಿ ಯಾವುದೇ ಕಾರಣಕ್ಕೂ ಡೌನ್ ಆಗೋಲ್ಲ, ಮತ್ತು ರಿಸಲ್ಟ್ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸರ್ ಒಂದು. ಆಮೇಲೆ ಈ ದೊಡ್ಡ ಗಿಡಕ್ಕೆ ಸ್ವಲ್ಪ ಪ್ರಮಾಣ ಹಾಕಿದ್ರೆ ನಮಗೆ ರಿಸಲ್ಟ್ ವೇರಿಯೇಷನ್ ಆಗುತ್ತೆ. ಅದಕ್ಕಾಗಿ ಈ ಗಿಡಕ್ಕೆ ಎಷ್ಟು ವರ್ಷ ಗಿಡಕ್ಕೆ ಎಷ್ಟು ಪ್ರಮಾಣದ ಗೊಬ್ಬರ ಹಾಕೋಕ್ಕೂ ಅಷ್ಟೇ ಪ್ರಮಾಣದಾಗ ಹಾಕಿದರೆ ನಮಗೆ ಒಳ್ಳೆ ಇಳುವರಿ ಕೊಡ್ತಾರೆ ಸರ್. ಅದೇ ರೀತಿಯಲ್ಲಿ ನಾವೆಲ್ಲ ರೈತರಿಗೆ ಕೊಡ್ತಾ ಇದ್ದೀವಿ. ರೈತರನ್ನೇ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ, ಚೆನ್ನಾಗಿದೆ ನಿಮ್ಮ ಗೊಬ್ಬರ ಚೆನ್ನಾಗಿದೆ ಅಂತ ಹೇಳಿ ಅವ್ರ ರಿಲೇಷನ್ ಕಡೆಗೆಲ್ಲ, ಅವ್ರ ರಿಲೇಷನ್ ಸುತ್ತಮುತ್ತ ರಿಲೇಷನ್ಗಳಿಗೆಲ್ಲ ನಾನು ಈ ಪ್ರಾಡಕ್ಟ್ ಹಾಕಿದ್ದೀನಿ ಚೆನ್ನಾಗಿದೆ ಅಂತ ಅವ್ರ ರಿಲೇಷನ್ಗೆ ಅವರೇ ನಿಂತದ್ದು ಖುದ್ದಾಗಿ ಅವರೇ ಕೊಡಿಸ್ತಿದ್ದಾರೆ ಸರ್. ಈಗ ಹಿಂದಿನ ವರ್ಷ 3000 ಟನ್ ಇದ್ದು ಈ ವರ್ಷ 7000 ಟನ್ವರೆಗೆ ರೀಚ್ ಆಗೈತೆ ಸರ್. ಅಷ್ಟು ರೀಚ್ ಆಗೋಕ್ಕೆ ಕಾರಣ ನಮ್ಮದು ಒಳ್ಳೆ ರಿಸಲ್ಟ್ ಇದೆ, ಒಳ್ಳೆ ಇಳುವರಿ ಇದೆ ಅಂತಲೇ ಲೆಕ್ಕ. ಈ ಎಷ್ಟು ಹೋಗುತ್ತೆ ಅನ್ನೋದ್ರ ಮೇಲೆ ಗೊತ್ತಾಗುತ್ತೆ ಸರ್ ನಮ್ಮದು ಇಳುವರಿ ಏನಂಗೆ ಇದೆ ಅಂತ. ಒಂದು ಗಿಡಕ್ಕೆ ಎಷ್ಟು ಪೋಷಕಾಂಶಗಳು ಬೇಕೋ ಅಷ್ಟು ಪೋಷಕಾಂಶಗಳು ನಮ್ಮ ಈ ಸಾವಯವ ಗೊಬ್ಬರದಲ್ಲೇ ರೆಡಿ ಆಗುತ್ತೆ. ಆ ರೆಡಿ ಆದಂಥ ಒಂದು ಭೂಮಿಯಲ್ಲಿ 17 ಪೋಷಕಾಂಶಗಳು ಬೇಕು. ಅದರಲ್ಲಿ ನಮಗೆ ಎಷ್ಟು ಪೋಷಕಾಂಶಗಳು ಗಿಡಗಳಿಗೆ ಬೇಕೋ ಅಷ್ಟು ಪೋಷಕಾಂಶಗಳು ಸಾವಯವ ಗೊಬ್ಬರದಲ್ಲಿರೋ ಭೂಮಿ ಕೊಡೋದ್ರಿಂದ ಎಲ್ಲ ಪೋಷಕಾಂಶಗಳು ಎಲ್ಲ ಗಿಡಗಳಿಗೆ ಸಿಗುತ್ತೆ ಸರ್. ಅದರಿಂದ ಅತಿಯಾಗಿ ರೈತರಿಗೆ ಹೇಳ್ಕೊಳ್ಳೋದು ಏನಂದರೆ ಸಾವಯವ ಗೊಬ್ಬರ ಜಾಸ್ತಿ ಬಳಕೆ ಮಾಡಿ ಭೂಮಿನ ಉಳಿಸಿ. ನಮ್ಮದು ತೋಟಗಾರಿಕೆ ಇಲಾಖೆಯಿಂದ ಜೈವಿಕ ಕೇಂದ್ರ ಸರ್, ದಾವಣಗೆರೆಯಿಂದ ನಮಗೆ ಸಪ್ಲೈ ಕೊಡ್ತಾರೆ ತೋಟಗಾರಿಕೆ ಇಲಾಖೆಯಿಂದ AMC ಅಂತೇಳಿ ಸೂಕ್ಷ್ಮಾಣುಜೀವಿಗಳ ಸಮ್ಮಿಶ್ರ ಅಂತಂದು. ಇದು ಉದಾಹರಣೆ ಹೇಳ್ಬೇಕಂದ್ರೆ ರೆಡಿ ಇರೋ ಜೀವಾಮೃತ ಸರ್, ಸೂಕ್ಷ್ಮಾಣುಜೀವಿಗಳಿಂದ. ಇದು ಏನು ಮಾಡ್ತೀವಿ ಅಂದ್ರೆ ನಾವು ಈ ಡ್ರಮ್ಮಿಗೆ ಮಿಕ್ಸ್ ಮಾಡ್ತೀವಿ ಸರ್. ಇದನ್ನ ಈ ಡ್ರಮ್ಮಿಗೆ ಮಿಕ್ಸ್ ಮಾಡಿ 750 ಲೀಟ್ರಿಗೆ 10 ಲೀಟ್ರ್ ಮಿಕ್ಸ್ ಮಾಡ್ತೀವಿ ಸರ್. 10 ಲೀಟ್ರ್ ಮಿಕ್ಸ್ ಮಾಡಿ ನಾವು ಬೆಡ್ ಮಾಡಿದ್ದೀವಿ ಸರ್. ಅಲ್ಲಿ ನಾವು ಇದನ್ನು ಸೂಕ್ಷ್ಮಾಣುಜೀವಿಗಳನ್ನ ಬೆಡ್ಡಿಗೆ ಸ್ಪ್ರೇ ಮಾಡ್ತೀವಿ ಸರ್. ಬೆಡ್ಡಿಗೆ ಸ್ಪ್ರೇ ಮಾಡೋದು ಡಿಕಾಂಪೋಸ್ ಆದಮೇಲೆ ಅದನ್ನು ನಾವು ಮಿಕ್ಸ್ ಮಾಡ್ಕೊಂಡು ನಾವು ಡೈರೆಕ್ಟಾಗಿ ಮಿಷಿನ್ನಿಗೆ ಬಂಕರ್ಗೆ ಹಾಕ್ತೀವಿ ಸರ್. ಬಂಕರ್ಗೆ ಹಾಕೋದ್ರಿಂದ ಅದೇನಾಗುತ್ತೆ, ನಮಗೆ ಅದು ಫಿಲ್ಟ್ರ್ ಆಗುತ್ತೆ. ಕನ್ವರಿಗೆ ಬಂದು ಜಲ್ಡಿಗೆ ಬಂದು ಫಿಲ್ಟ್ರ್ ಆಗುತ್ತೆ. ಫಿಲ್ಟ್ರ್ ಆಗಿ ನಮಗೆ ವೇಸ್ಟೇಜ್ ಎಲ್ಲ ಆಚೆ ಬರುತ್ತೆ. ಪೌಡ್ರ್, ನೈಸ್ ಪೌಡ್ರ್ ಮಾತ್ರ ಆ ಕಡೆ ಬರುತ್ತೆ. ನೈಸ್ ಪೌಡ್ರಿಗೆ ಏನು ಮಾಡ್ತೀವಿ ಅಂದರೆ ಸೋಡೋಮೋನಾಸು ಟ್ರೈಕೋಡರ್ಮ ಸ್ಪ್ರೇ ಮಾಡ್ತೀವಿ ಸರ್. ಈ ಸೋಡೋಮೋನಾಸು ಟ್ರೈಕೋಡರ್ಮ ಮತ್ತು AMC ಎರಡೂ ಒಂದರಲ್ಲೇ ಮಿಕ್ಸ್ ಮಾಡಲ್ಲ ಸರ್. ಇದು ಬೇರೆ ಬ್ಯಾಕ್ಟೀರಿಯಾ, ಅದು ಬೇರೆ ಬ್ಯಾಕ್ಟೀರಿಯಾ. ಅದರಿಂದ ಇದು ಬೆಡ್ಡಿಗೆ ಸ್ಪ್ರೇ ಮಾಡ್ತೀವಿ, ಅದು ಕನ್ವರಿ ಸ್ಪ್ರೇ ಮಾಡ್ತೀವಿ.
ಈ ಮಿಷಿನ್ನು ಎಲ್ಲ ರೆಡಿ ಮಾಡಿ ಇಲ್ಲಿಗೆ ಬರುತ್ತೆ. ಔಟ್ಪುಟ್ ಇಲ್ಲಿದೆ. ಇಲ್ಲಿಗೆ ಗೊಬ್ಬರ ತಯಾರಾಗಿದೆ, ಫುಲ್ ಫೈನಲ್ ತಯಾರಾಗಿರುತ್ತೆ. ಇಲ್ಲಿಂದ ಬ್ಯಾಗಿಗೆ ಲೇಬರು ತೂಕ ಮಾಡಿ 40.5, 41 ಕೆಜಿವರೆಗೂ ತೂಕ ಮಾಡ್ತಾರೆ ಮಾಯಿಶ್ಚರ್ ಇರೋದ್ರಿಂದ. ಇಲ್ಲಿ ಎಲ್ಲ ಮುಗಿದು ರೈತರಿಗೆ ರೆಡಿಯಾಗಿರುತ್ತೆ ಗೊಬ್ಬರ. ಇಲ್ಲಿಂದ ರೈತರು ಖರೀದಿಸ್ಬೋದು.
ಸರ್ ನಮಸ್ತೆ, ನಮ್ಮ ಹೆಸರು ರಾಜು ಅಂತ. SN global neem and ಆರ್ಗ್ಯಾನಿಕ್ಸಲ್ಲಿ sales manager ಆಗಿ ಕೆಲಸ ಮಾಡ್ತಾಯಿದ್ದೀವಿ. ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ನಾವು ಮಾರ್ಕೆಟಿಂಗ್ ಮಾಡ್ತಾಯಿದ್ದೀವಿ. ಈಗ ಪ್ರಸ್ತುತವಾಗಿ ನಾವು ಕೊಡ್ತಕ್ಕಂಥ ಈ ಭೂಸಿರಿ ಅನ್ನೋ ಸಾವಯವ ಗೊಬ್ಬರ ಆಗಲಿ ಮತ್ತು ಬೇವಿನ ಪುಡಿ ಆಗಲಿ ಶಿವಮೊಗ್ಗ ಭಾಗದಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಇದೆ, ಒಳ್ಳೆ ಇಳುವರಿನೂ ಬರ್ತಾಯಿದೆ. ತುಂಬ ಅಪೇಕ್ಷೆ ಪಟ್ಟು ರೈತರೆಲ್ಲ ತಗೊಳ್ತಿದ್ದಾರೆ ಸರ್. ಮತ್ತು ಒಳ್ಳೆ ರೈತರಿಗೆ ಇಳುವರಿನೂ ತುಂಬ ಚೆನ್ನಾಗಿ ಕಂಡು ಬಂದಿದೆ ಮತ್ತು ರೋಗ ಅವಾಯ್ಡ್ ಆಗಿದೆ. ಈ ಸುಮಾರು ಕಡೆ ಸುಮಾರು ಡಿಸ್ಟಿಕ್ಕಲ್ಲಿ ಸುಮಾರು ಜನ ನಮ್ಮ ಥರನೇ ಮಾರ್ಕೆಟಿಂಗು ಮ್ಯಾನೇಜರ್ಗಳಾಗಿ ವರ್ಕ್ ಮಾಡ್ತಾ ಇದ್ದಾರೆ. ನಮ್ಮದು ಶಿವಮೊಗ್ಗ ಡಿವಿಷನಲ್ಲಿ ನಾವು ವರ್ಕ್ ಮಾಡ್ತಾಯಿದ್ದೀವಿ ಸರ್.
ನನ್ನ ಹೆಸರು ಸಿದ್ದೇಶ್ ಅಂತ. SN global neem and ಆರ್ಗಾನಿಕ್ಕಿಂದ ನಾನು ಸೇಲ್ಸ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಹೊನ್ನಳ್ಳಿ, ಅಲ್ಲೇ ಶಿರಾಳಕೊಪ್ಪ, ಆನವಟ್ಟಿ, ಹಾನಗಲ್ ಆ ಕಡೆ ಎಲ್ಲ ನಾವು ಮಾರ್ಕೆಟಿಂಗ್ ಮಾಡ್ತಾಯಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಇದೆ. ಶುಂಠಿಗೆಲ್ಲ ಭಾಳ ರೆಸ್ಪಾನ್ಸ್ ಇದೆ. ಇದು ಹಂಗೆ ಒಳ್ಳೆ ಮಾರ್ಕೆಟ್ ಇರೋದ್ರಿಂದ ಅಲ್ಲೆಲ್ಲ ರೈತರೆಲ್ಲ ದಿನ ಫೋನ್ ಮಾಡಿ ಒಳ್ಳೆ ಚೆನ್ನಾಗಿ ಗೊಬ್ಬರ ತಗೊತಿದ್ದಾರೆ. ಇದನ್ನು ತಗೋದ್ರಿಂದ ಎಲ್ಲ ಉಪಯೋಗನೂ ಇದೆ ನಿಮಗೆ.
ಇವತ್ತು ನಮ್ಮ ಫ್ಯಾಕ್ಟ್ರಿ ತುಂಬ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗ್ತೈತಿ, ತುಂಬ ಬೆಳೀತೈತೆ. ಇದಕ್ಕೆಲ್ಲ ತುಂಬ ಬೆಳೆಯೋಕ್ಕೆ ಮುಖ್ಯವಾದ ಕಾರಣ ನಮ್ಮ ಸಿರಿಗೇರಿ ಶಿವಮೂರ್ತಿ ಸ್ವಾಮಿಗಳ ಉದ್ಘಾಟನೆ. ಅವರಿಟ್ಟ ಪಾದ ದರ್ಶನದಿಂದ ಇವತ್ತು ನಮ್ಮದು ಎಲ್ಲ ತುಂಬ ಬೆಳೀತೈತೆ ಸರ್. ಅವ್ರ ಕಾಲುಗುಣ ನಮ್ಮ ಅವ್ರ ಆಶೀರ್ವಾದ ನಮಗೆ ಯಾವಾಗಲೂ ಇದೇ ರೀತಿ ಇರಲಿ ಅವ್ರ ಆಶೀರ್ವಾದ ಅಂತ ಈ ಸಂದರ್ಭದಲ್ಲಿ ನಾನು ಬಯಸ್ತೀನಿ ಸರ್.